ರಾಣೆಬೆನ್ನೂರಿನಲ್ಲೊಂದು ಮನಕಲಕುವ ಘಟನೆ. ತಮ್ಮನ ಸಾವಿನಿಂದ ಮನನೊಂದು ಅಕ್ಕ ಸಹ ಆತ್ಮಹತ್ಯೆಗೆ ಶರಣಾಗಿರುವಂತಹ ದಾರುಣ ಘಟನೆ ರಾಣೆಬೆನ್ನೂರಿನ ಮಾರುತಿ ನಗರದಲ್ಲಿ ನಡೆದಿದೆ. ಹೌದು, ಮೃತಳು ಇಪ್ಪತ್ತೊಂದು ವರ್ಷದ ಜ್ಯೋತಿ ಚೋಳಪ್ಪ ಸುಖದವರಂತ ಹೇಳಲಾಗ್ತಿದೆ. ಅವಳ ತಮ್ಮ ಮಹೇಶ್ ಕಳೆದ ಏಳು ತಿಂಗಳ ಹಿಂದೆ ಮೆಡ್ಲೇರಿ ಗ್ರಾಮದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದ. ತಮ್ಮನ ನೆನಪಿನಲ್ಲಿ ದಿನದಿಂದ ದಿನಕ್ಕೆ ಖಿನ್ನತೆಗೆ ಒಳಗಾಗಿದ್ದ ಜ್ಯೋತಿ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಈ ದುರ್ಘಟನೆಯಿಂದ ಮಾರುತಿ ನಗರದಲ್ಲಿ ಶೋಕದ ವಾತಾವರಣ ಆವರಿಸಿದೆ.